ನೋಡಿ, ಮ್ಯಾಂಗೋಸ್ಟೀನ್ ಅಂತ ಆ್ಯಕ್ಚುಲಿ ಮಲೇಷಿಯನ್ ತಳಿ, ಇಲ್ಲಿ ಕೂಡ ಈಗ ಮಾಡ್ತಾರೆ. ರಂಬೂಟನ್ ಅಂತ, ಡ್ರ್ಯಾಗನ್ ಫ್ರೂಟು, ಅದರಲ್ಲಿ ವೈಟ್ ಉಂಟು, ರೆಡ್ ಉಂಟು. ನೇರಳೆ ಹಣ್ಣು ಅಂತ, ಜಾಂಬ್ಳು, ಇದು ಸಲ ಹೈಬ್ರಿಡ್. ಮತ್ತು ರಾಜಸ್ಥಾನದ ಡೇಟ್ಸ್, ಎಲ್ಲಾದರೂ ಗಲ್ಫಿದ್ದು ಡೇಟ್ಸ್ ತಿಂತಾರೆ. ನಮ್ಮದು ನಾವು ಡೇಟ್ಸ್ ತಿನ್ನೋದು ರಾಜಸ್ಥಾನದ, ನಮ್ಮದು ಊರಿದ್ದು ಡೇಟ್ಸ್ ಇದು, ನಮ್ಮ ಇಂಡಿಯಾದು. ಮತ್ತು ಇದು ಚೆರಿ, ಕಾಶ್ಮೀರದಲ್ಲಿ ಆಗೋದು. ಇದು ತಾಯಿ ಗೋವಾ ಅಂತ, ತಾಯ್ಲೆಂದು ಸೀಡ್ ಮತ್ತು ಇಲ್ಲಿ ಆಗ್ತಾ ಇರೋದು.
ಇದು ಹಲಸಿನ ಹಣ್ಣಿನ ಸೋಳೆ ಫ್ರೈಡ್ ಮಾಡಿದ್ದು, ತಿನ್ಲಿಕ್ಕೆ ಭಾರಿ ರುಚಿಕರ, ಕರ್ಮುರಾಗಿ ಇದೆ.
ಇದು ಹಲಸಿನ ಸೋಳೆದು ಪೋಡಿ, ಮತ್ತು ಇದು ಮುಳ್ಕ, ಗೋಧಿ ಹಿಟ್ಟಲ್ಲಿ ಮಾಡಿದ್ದು, ಹಲಸಿನ ಹಣ್ಣು ಹಾಕಿ.
ನಮಸ್ಕಾರ ಮಂಗಳೂರಿನ ಜನಕ್ಕೆ. ನಾವು ಧಾರವಾಡದಿಂದ ಬಂದಿದ್ದೇವೆ. ನನ್ನ ಹೆಸರು ಮಲ್ಲಿಕಾರ್ಜುನ್ ದೇವೇಂದ್ರಪ್ಪ ರೊಟ್ಟಿಗವಾಡ ಅಂತೇಳಿ. ನಮ್ಮ ಹತ್ರ ಮಲ್ಲಿಕಾ ಇದೆ, ಆಮೇಲೆ ನೀಲಮ್ ಇದೆ, ಆಮೇಲೆ ಸುಂದರ್ಶ ಇದೆ, ಆಮೇಲೆ ನೇರಳೆ ಹಣ್ಣಿದೆ, ಹಲಸಿದೆ, ಆಮೇಲೆ ಮಾವಿನಕಾಯಿ ಇದೆ. ಇಷ್ಟೊಂದು ವೆರೈಟಿ ನಾವು ಇಲ್ಲಿ ತೊಗೊಂಡು ಬಂದಿದ್ದೀವಿ ಮಾರಾಟ ಮಾಡಲಿಕ್ಕೆ. ನಮ್ಮದೇ ತೋಟದಲ್ಲಿ ಬೆಳೆದಂಥ ಫಸಲನ್ನು ನಾವು ತೊಗೊಂಡು ಬಂದಿದ್ದೀವಿ. ನಾವು ಒಂದು ಗುಣಮಟ್ಟದ ಏನು ಫಸಲನ್ನು ನಾವು ರೈತರು ಹಾಕ್ಕೊಂಡು ಗ್ರಾಹಕರಿಗೆ ಮುಟ್ಟಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ಆರ್ಗ್ಯಾನಿಕ್ ಆಗಿ ಯಾವುದೇ ಕೆಮಿಕಲ್ ಬಳಸದೆ ಒಂದು ಪಳಗಿಸಿದಂಥ ಮಾಗಿಸಿದಂಥ ಹಣ್ಣನ್ನು ತೊಗೊಂಡು ಬಂದಿದ್ದೀವಿ.
ಪಿಲಿಕುಳದಲ್ಲಿ ಇಲ್ಲದಿದ್ದರೆ ಕದ್ರಿ ಪಾರ್ಕಲ್ಲಿ ಇವರದ್ದು ಹಣ್ಣು ಮೇಳ ಅಂತೆಲ್ಲ ಪ್ರೋಗ್ರಾಮ್ ಇದ್ದರೆ ನಮ್ಮನ್ನು ಕರೀತಾರೆ. ನೀವು ಎಲ್ಲ ಥರದ್ದು ಹಣ್ಣುಗಳನ್ನೆಲ್ಲ ತರ್ತೀರಲ್ಲ, ಎಲ್ಲ ರಾಷ್ಟ್ರದ್ದು ಎಲ್ಲ ಬಗೆಯದ್ದು ಬಗೆ ಬಗೆಯ ಫ್ರೂಟ್ಸ್ಗಳು ತರ್ತೀರಲ್ಲ, ಅದು ಯಾವ ಯಾವ ಊರಿಂದ ಬರೋದು ಹೇಗೆ ಅಂತ ಕಸ್ಟಮರಿಗೆಲ್ಲ ಹೇಳಿ ತೋರಿಸಲಿಕ್ಕೆ, ಅವರಿಗೆ ಬೇಕಾದಾಗೆ ನೀವು ಅದರದ್ದು ಸವಿ ರುಚಿ, ಅದರದ್ದು ರುಚಿ ಹೇಗೆ ಉಂಟಂತ ತೋರಿಸಲಿಕ್ಕೋಸ್ಕರ ನೀವೆಲ್ಲ ಮಾಡ್ತೀರಲ್ಲ, ಅದನ್ನು ನಮ್ಮ ಇಲ್ಲಿಗೆ ಸ್ಟಾಲ್ ಹಾಕಿ ಅದನ್ನು ಮಾಡಿಸಿ ಅಂತೇಳಿ ನಮ್ಮನ್ನೆಲ್ಲ ಕರೀತಾರೆ. ನೋಡಿ, ಮ್ಯಾಂಗೋಸ್ಟೀನ್ ಅಂತ ಆ್ಯಕ್ಚುಲಿ ಮಲೇಷಿಯನ್ ತಳಿ, ಇಲ್ಲಿ ಕೂಡ ಈಗ ಮಾಡ್ತಾರೆ. ರಂಬೂಟನ್ ಅಂತ, ಡ್ರ್ಯಾಗನ್ ಫ್ರೂಟು, ಅದರಲ್ಲಿ ವೈಟ್ ಉಂಟು, ರೆಡ್ ಉಂಟು. ನೇರಳೆ ಹಣ್ಣು ಅಂತ, ಜಾಂಬ್ಳು, ಇದು ಸಲ ಹೈಬ್ರಿಡ್. ಮತ್ತು ರಾಜಸ್ಥಾನದ ಡೇಟ್ಸ್, ಎಲ್ಲಾದರೂ ಗಲ್ಫಿದ್ದು ಡೇಟ್ಸ್ ತಿಂತಾರೆ. ನಮ್ಮದು ನಾವು ಡೇಟ್ಸ್ ತಿನ್ನೋದು ರಾಜಸ್ಥಾನದ, ನಮ್ಮದು ಊರಿದ್ದು ಡೇಟ್ಸ್ ಇದು, ನಮ್ಮ ಇಂಡಿಯಾದು. ಮತ್ತು ಇದು ಚೆರಿ ಕಾಶ್ಮೀರದಲ್ಲಿ ಆಗೋದು. ಇದು ತಾಯಿ ಗೋವಾ ಅಂತ, ತಾಯ್ಲೆಂದು ಸೀಡ್ ಮತ್ತು ಇಲ್ಲಿ ಆಗ್ತಾ ಇರೋದು. ಮತ್ತು ಅದು ಆಮ್ಲ ಅಂತ, ನೆಲ್ಲಿಕಾಯಿ, ಎಲ್ಲ ರೋಗಗಳಿಗೂ ರಾಮಬಾಣ ಆಗ್ತದೆ. ಮತ್ತು ಸೀತಾಫಲ ಅಂತ, ಅವಕಾಡೋ, ಬಟರ್ ಫ್ರೂಟು, ಎಲ್ಲರಿಗೆ ಕೆಲವರಿಗೆ ಗೊತ್ತಿಲ್ಲ, ಹೆಸರು ಮಾತ್ರ ಕೇಳಿದ್ದಾರೆ, ಕೆಲವರಿಗೆ ಗೊತ್ತುಂಟು. ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಎಲ್ಲ ಥರದ ಹಣ್ಣುಗಳು. ಹಾಗೆ ಕೆಲವರಿಗೆ ಇಷ್ಟವಾದಂತಹ ಮಾವಿನದ್ದು ಚಾಟ್ ಅಂತ, ಮಾವಿನಕಾಯಿಗೆ ಪಿಕ್ಲ್ ಹಾಕಿ ಪಿಕಲ್ ಥರ ಮಾಡಿ ತಿನ್ನಲಿಕ್ಕೆ ಉಪ್ಪಿನಕಾಯಿ, ಮೆಣಸುಕಾಯಿ ಹಾಕಿ ಅದು. ಮತ್ತು ಕೆಲವರಿಗೆ ಖಾರ ಆಗೋದಿಲ್ಲ, ಖಾರ ಇಲ್ಲದು ಚಪ್ಪೆ.
ಇದು ಹಲಸಿನ ಹಣ್ಣಿನ ಸೋಳೆ ಫ್ರೈಡ್ ಮಾಡಿದ್ದು, ತಿನ್ನಲಿಕ್ಕೆ ಭಾರಿ ರುಚಿಕರ ಕರ್ಮುರಾಗಿ ಇದೆ ಜನರು ತೆಗೆಯುವುದಾದ್ರೆ. ಮತ್ತು ಇದು ಹಲಸಿನ ಹಣ್ಣನ್ನು ಬಿಸಿಲಿಗೆ ಹಾಕಿ ಒಣಗಿಸಿ ಹೀಗೆ ತಿನ್ನುವುದದು ಮಕ್ಕಳಿಗೆಲ್ಲ ಚೀಪ್ಲಿಕ್ಕೆಲ್ಲ ಭಾರಿ ಒಳ್ಳೇದಾಗ್ತದೆ. ಅದಲ್ಲದೆ ಟೈಮ್ ಪಾಸಿಗೂ ತುಂಬ ಒಳ್ಳೇದಾಗ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಹಲಸಿನ ಹಪ್ಪಳ ಬಹಳ ರುಚಿಕರವಾಗಿ ಕಾಯಿಸಿದ್ರೆ ಭಾರಿ ಗರಿಗರಿಯಾಗಿದೆ ಇದು. ಮತ್ತು ಮಾವಿನ ಹಣ್ಣಿನ ಜ್ಯೂಸು, ಹಲಸಿನ ಹಣ್ಣಿನ ಜ್ಯೂಸು, ಗಿಡಮೂಲಿಕೆಗಳ ಆಮ್ಲ, ಜಿಂಜರ್ ಲೆಮನ್ ಗ್ಯಾಸ್ಟ್ರಿಕ್ಕಿಗೆ, ಡೈಜೆಷನ್ ಕೋಲ್ಡ್ಗೆಲ್ಲ ಒಳ್ಳೆಯದು. ಮತ್ತು ಶುಗರ್ಲೆಸ್ ಜ್ಯೂಸ್ಗಳೆಲ್ಲ ಇವೆ. ಮತ್ತು 10-15 ಬಗೆಯ ಉಪ್ಪಿನಕಾಯಿ, ಹಲಸಿನ ಜಾಕ್ ಫ್ರೂಟ್ ಉಪ್ಪಿನಕಾಯಿ, ಮತ್ತು ಮಾವಿನಕಾಯಿನ ಫ್ರೈಡು, ಅಪ್ಪೆಮಿಡಿ ಉಪ್ಪಿನಕಾಯಿ, ಎಲ್ಲ ಥರದ ಉಪ್ಪಿನಕಾಯಿಗಳು ಇವೆ. ಶುಗರಿಗೆ ಬೇಕಾಗಿದ್ದು ಸಹ ಉಂಟಿದೆ.
ನಾವು ಮಂಜಣ್ಣ ಶೆಟ್ಟಿ ಫ್ಯಾಮಿಲಿ ಫಾರ್ಮಿಂದ ಬಂದಿದ್ದೇವೆ. ನಾವು ಪಿಲಿಕುಳದಲ್ಲಿ 22 ಮತ್ತು 23 ಜೂನ್ ನಡೆಯುತ್ತಿರುವ ಹಣ್ಣು ಮೇಳದಲ್ಲಿ ನಮ್ಮ ಒಂದು ಸ್ಟಾಲನ್ನು ಹಾಕಿದ್ದೇವೆ. ಇದು ಮ್ಯಾಂಗೋಸ್ಟೀನ್ ಅಂತ. ಈ ಹಣ್ಣನ್ನು ಹಣ್ಣುಗಳ ರಾಣಿ ಎಂದು ಕರೆಯುತ್ತಾರೆ. ಇದು ಬಂದು ನಮ್ಮ ಪುನರ್ಪುಳಿಯ ಜಾತಿಗೆ ಸೇರಿದ್ದು. ಗಾರ್ಸಿನಿಯಾ ಇಂಡಿಕಾ ಬಂದು ಪುನರ್ಪುಳಿ, ಇದು ಗಾರ್ಸಿನಿಯಾ ಮ್ಯಾಂಗೋಸ್ಟಾನ. ಈ ಹಣ್ಣನ್ನು ಓಪನ್ ಮಾಡುವ ವಿಧಾನ ಹೀಗೆ, ಈ ರೀತಿ ಉಲ್ಟಾ ಇಟ್ಕೊಂಡು ಪ್ರೆಸ್ ಮಾಡಿದರೆ ಹಣ್ಣು ನಿಮಗೆ ಒಳಗಿಂದ ಹೀಗೆ ಇರ್ತದೆ ನೋಡಿ.
ಇದು ಹಲಸಿನ ಸೋಳೆದು ಪೋಡಿ, ಮತ್ತು ಇದು ಮುಳ್ಕ ಗೋಧಿ ಹಿಟ್ಟಲ್ಲಿ ಮಾಡಿದ್ದು, ಹಲಸಿನ ಹಣ್ಣು ಹಾಕಿ. ಇದು ಗಾರ್ಗೆ, ಇದು ಹಲಸಿನ ಹಣ್ಣು ಮತ್ತು ಅಕ್ಕಿ ಹಾಕಿ ಮಾಡಿದ್ದು. ಇದು ಹಲಸಿನ ಹಣ್ಣಿದ್ದು ಶೀರಾ, ಮತ್ತು ಇದು ಗೋಧಿ ಹಿಟ್ಟಲ್ಲಿ ಮಾಡಿದ್ದು ಹಲಸಿನ ಹಣ್ಣಿದು ಕೇಕ್, ಕಡುಬು ಮತ್ತು ಪಲಾವ್ ಹಲಸಿನ ಹಣ್ಣಿದ್ದು. ಮತ್ತು ಹಲಸಿನ ಮಂಚೂರಿ ಮತ್ತು ಕಬಾಬು ಈಗ ರೆಡಿ ಆಗ್ತದೆ.